ಕರ್ನಾಟಕ ರಾಜ್ಯ ರೈತ ಸಂಘ ಹುಣಸೂರಿನಲ್ಲಿ ಪ್ರಬಲವಾಗಿ ರೈತ ಚಳವಳಿ ಕಟ್ಟಬೇಕು ಎಂದು ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯಾಧ್ಯಕ್ಷರಾದ ಬಡಗಲಪುರ ನಾಗೇಂದ್ರ ಅವರು ಕರೆ ನೀಡಿದರು. ಹುಣಸೂರು ತಾಲೂಕಿನ ಮುಳ್ಳೂರು ಗ್ರಾಮದಲ್ಲಿ ರೈತ ಸಂಘದ ಗ್ರಾಮ ಶಾಖೆಯನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ರಾಜ್ಯದ ಪ್ರತಿಯೊಂದು ಜಿಲ್ಲೆಯಲ್ಲಿ ಒಂದು ತಾಲೂಕನ್ನು ಆಯ್ಕೆ ಮಾಡಿಕೊಂಡು ಒಂದು ವರ್ಷದೊಳಗೆ ಎಲ್ಲ ಗ್ರಾಮಗಳಲ್ಲಿ ರೈತ ಸಂಘ ಸ್ಥಾಪಿಸಲು ನಿರ್ಧರಿಸಿದ್ದು, ಮೈಸೂರು ಜಿಲ್ಲೆಯಿಂದ ಹುಣಸೂರು ತಾಲೂಕನ್ನು ಆಯ್ಕೆ ಮಾಡಿದ್ದು, ಹುಣಸೂರು ತಾಲೂಕಿನಲ್ಲಿ ಪ್ರಬಲವಾಗಿ ರೈತ ಚಳವಳಿ ಕಟ್ಟಬೇಕು ಎಂದು ತಿಳಿಸಿದರು. ರಾಜ್ಯಾದ್ಯಂತ ರೈತ ಚಳವಳಿಯನ್ನು ಹೊಸತನದೊಂದಿಗೆ ಮುನ್ನಡೆಸಲು ತೀರ್ಮಾನಿಸಿದ್ದೇವೆ. ಯಾವುದೇ ಸಂಘಟನೆಯ ವಿಚಾರವಂತ ಕಾರ್ಯಕರ್ತರ ತಂಡವನ್ನು ಹೊಂದಿರಬೇಕು. ಈ ನಿಟ್ಟಿನಲ್ಲಿ ನಿರಂತರವಾಗಿ ಯುವಕರಿಗೆ ತರಬೇತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗುವುದು ಎಂದು ಹೇಳಿದ ಅವರು, ಹಸಿರು, ನೀಲಿ, ಕೆಂಪು ಟವಲ್ಗಳು ಒಂದಾಗಿ ಸೈದ್ಧಾಂತಿಕ ರಾಜಕೀಯ ಸ್ಪಷ್ಟತೆಯೊಂದಿಗೆ ಹೋರಾಟ ಮಾಡಬೇಕು ಎಂದು ಅಭಿಪ್ರಾಯಪಟ್ಟರು. ಸಂಘದ ವಿಭಾಗೀಯ ಸಂಘಟನಾ ಕಾರ್ಯದರ್ಶಿ ಹೊಸಕೋಟೆ ಬಸವರಾಜ್ ಅವರು ಮಾತನಾಡಿ, ಅಲ್ಪ ಮೊತ್ತದ ಸಾಲಕ್ಕಾಗಿ ರೈತರ ಚರ ಸ್ಥಿರ ಸ್ವತ್ತುಗಳನ್ನು ಹರಾಜು ಹಾಕುವುದನ್ನು ತಡೆ ಹಿಡಿದು ರೈತ ಸಂಘ ಇವತ್ತು ರೈತರಿಗೆ ಉಚಿತ ವಿದ್ಯುತ್ ದೊರಕಿಸಲು ಸಾಲ ಮನ್ನಾವಾಗಲು ರೈತ ಸಂಘದ ಹೋರಾಟದ ಪ್ರತಿಫಲ ಎಂದ ಅವರು, ರೈತರು ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಒಂದಾಗದಿದ್ದರೆ ರೈತ ಕುಲಕ್ಕೆ ಉಳಿಗಾಲ ಇಲ್ಲ ಎಂದು ಎಚ್ಚರಿಸಿದರು. ರೈತ ಸಂಘದ ಜಿಲ್ಲಾಧ್ಯಕ್ಷ ಹೊಸೂರ್ ಕುಮಾರ್ ಅವರು ಮಾತನಾಡಿ, ತಂಬಾಕಿಗೆ ಬೆಲೆ ದೊರಕಿಸಲು ಸರ್ಕಾರದ ಮೇಲೆ ಒತ್ತಡ ಹಾಕುತ್ತಿದ್ದು, ಉತ್ತಮ ಬೆಲೆ ಪಡೆಯಲು ಹೋರಾಟ ಹಮ್ಮಿಕೊಳ್ಳಲು ಚಿಂತಿಸಲಾಗಿದೆ. ಮುಂದಿನ ದಿನಗಳಲ್ಲಿ ಈ ಸಂಬಂಧ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗುವುದು ಎಂದು ತಿಳಿಸಿದರು. ಇನ್ನು ರೈತರು ಮುಳ್ಳೂರಿನಲ್ಲಿ ಸಂಘಟಿತರಾಗಿರುವುದು ಒಳ್ಳೆಯ ಬೆಳವಣಿಗೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿ, ಹುಣಸೂರು ತಾಲೂಕಿನ ಎಲ್ಲ ಹಳ್ಳಿಗಳಲ್ಲೂ ಸಂಘವನ್ನು ಸ್ಥಾಪಿಸಿ ಪ್ರಗತಿಪರ ಸಂಘಟನೆಗಳೊಂದಿಗೆ ತಾಲೂಕಿನ ಅಭಿವೃದ್ಧಿಗಾಗಿ ಹೋರಾಟ ಕಟ್ಟುವುದಾಗಿ ತಿಳಿಸಿದರು. ಇದೇ ವೇಳೆ ಗ್ರಾಮದ ನೂರಾರು ಜನರು ಹಸಿರು ಶಾಲನ್ನು ಧರಿಸಿ ಸಂಘಕ್ಕೆ ಸೇರ್ಪಡೆಯಾದರು. ಮುಳ್ಳೂರು ಗ್ರಾಮ ಘಟಕ ಶಾಖೆಯ ಪದಾಧಿಕಾರಿಗಳು ಗೌರವಾಧ್ಯಕ್ಷರಾಗಿ ವೆಂಕಟೇಶ್, ಗೌರವ ಸಲಹೆಗಾರರಾಗಿ ವಿನಯ್ ಎಂಎಸ್, ಅಧ್ಯಕ್ಷರಾಗಿ ಮಹಾದೇವರಾವ್ ನಿಂಬಾಳ್ಕರ್, ಉಪಾಧ್ಯಕ್ಷರಾಗಿ ಈರೇಶ್ ಹಾಗೂ ಚೆಲುವಯ್ಯ, ಪ್ರಧಾನ ಕಾರ್ಯದರ್ಶಿಯಾಗಿ ಗಂಗಾಧರ್, ಖಜಾಂಚಿಯಾಗಿ ಸುದರ್ಶನ್ ಅವರು ಆಯ್ಕೆಯಾದರು. ಇದೇ ವೇಳೆ ಮುಳ್ಳೂರು ಗ್ರಾಮಸ್ಥರು, ಮುಖಂಡರು ಸೇರಿದಂತೆ ಕರ್ನಾಟಕ ರಾಜ್ಯ ರೈತ ಸಂಘದ ಹಲವು ಪದಾಧಿಕಾರಿಗಳು ಹಾಜರಿದ್ದರು. ಇನ್ನು ಸಭೆಯಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ ಮಹಿಳಾ ಸಂಘದ ಪ್ರಧಾನ ಕಾರ್ಯದರ್ಶಿ ನೇತ್ರಾವತಿ ಅವರು ಮಾತನಾಡಿ, ತಾಲೂಕು ಅಧ್ಯಕ್ಷ ಬೆಂಕಿಪುರ ಚಿಕ್ಕಣ್ಣ ಅಧ್ಯಕ್ಷತೆ ವಹಿಸಿದರು. ಇನ್ನು ಮುಖ್ಯ ಅತಿಥಿಗಳಾಗಿ ತಂಬಾಕು ಬೆಳೆಗಾರರ ಹೋರಾಟಗಾರರ ಗೌರವ ಅಧ್ಯಕ್ಷರಾದ ಉಂಡವಾಡಿ ಚಂದ್ರೇಗೌಡ, ತಾಲೂಕು ಉಪಾಧ್ಯಕ್ಷರಾದ ಬಸವರಾಜೇಗೌಡ, ಮುಖಂಡರಾದ ಅರಸುಕಲ್ಲಳ್ಳಿ ವಿಷಕಂಠಪ್ಪ, ಅಧ್ಯಕ್ಷೆ ನೀತಾ ಅಮ್ಮಯ್ಯ, ಶಿವಕುಮಾರ್, ಪುಟ್ಟಣ್ಣಯ್ಯ, ಸತೀಶ್, ಮಾಸ್ಟರ್ ಗಂಗಾಧರ್ ಸೇರಿದಂತೆ ಹಲವು ರೈತ ಮುಖಂಡರು ಹಾಜರಿದ್ದರು.
ಗಲಾಟೆ ಮಾಡೋದಲ್ಲ ಇವತ್ತು. ಎಲ್ಲ ಕಾರ್ಯಕ್ರಮಗಳಿದೆ, ಸಿಕ್ಕಾಪಟ್ಟೆ ಕಾರ್ಯಕ್ರಮ ಇದೆ, ಮದುವೆ ಇದೆ, ಎಂಗೇಜ್ಮೆಂಟ್ ಇದೆ. ಇವತ್ತು ನಾವೆಲ್ಲ ಒಂದೊಂದು ಕಾರ್ಯಕ್ರಮ ಬಿಟ್ಟು ಬಂದಿದ್ದೀವಿ. ಏನಕ್ಕೆ ಹಾಕೊಂಡಿದ್ದೀರಾ ಇವತ್ತು ನೀವು? ಹೇಳಿ, ಕ್ವಶನ್ ಇದೆ. ಕಾರ್ಯಕ್ರಮಗಳು ಏನ್ ನಡೀತಾ ಇದೆ ನಮ್ಮ ಸುತ್ತಮುತ್ತ, ನಾವೆಲ್ಲಿ ತುಳಿತಕ್ಕೊಳಗಾಗ್ತಾ ಇದೀವಿ ಅದೆಲ್ಲ ತಿಳ್ಕೋಬೇಕು. ಇವತ್ತು ಆ ತುಳಿತವನ್ನ ನಾವು ಮೆಟ್ಟಿ ನಿಲ್ಬೇಕು ಅನ್ನೋದಕ್ಕೋಸ್ಕರ ಸಾಲ ಕಡಿದೀವಿ. ಹೋರಾಟ ಪ್ರತಿದಿನ ಹೋರಾಟ ಆಗ್ತಾ ಇದೆ. ನೀವು ಅಂದ್ಕೊಂಡಾಗೆ ನಾವೇನೋ ನೆಮ್ಮದಿಯಾಗಿ ಊಟ ಮಾಡ್ಕೊಂಡಿದೀವಿ ಅನ್ನೋದಲ್ಲ. ಸಮಾಜನ ಒಂದು ಬಿಟ್ಟು ಕಣ್ಣು ಬಿಟ್ಟು ನೋಡಿ, ಕಿವಿ ಕೊಟ್ಟು ಆಲಿಸಿ ಏನಾಗ್ತಾ ಇದೆ, ನಮ್ಮ ರೈತ ಕುಲ ಎಲ್ಲಿ ನಾವು ತುಳಿತಕ್ಕೊಳಗಾಗ್ತಾ ಇದೀವಿ, ನಾವ್ ಯಾಕೆ ಒಳಗಾಗ್ಬೇಕು ತುಳಿತಕ್ಕೆ? ಪ್ರತಿದಿನ ಕೆಲಸ ಮಾಡ್ತೀವಿ ಅಲ್ರೇನಪ್ಪ? ಬೆಳಗ್ಗೆ 6 ಗಂಟೆಗೆ ಹೇಳಿದ್ರೆ ರಾತ್ರಿ 10 ಗಂಟೆ ಆದ್ರೂ ಆಯ್ತು, ಇವತ್ತಿನ ಕರೆಂಟ್ ಕೊಡ್ತಾ ಇದ್ರೆ ಮಧ್ಯರಾತ್ರಿನೂ ಕೆಲಸ ಮಾಡ್ತಾ ಇರ್ತೀವಿ, ನಿಜ ಅಲ್ವಾ? ಯಾರು 24 ಅವರ್ಸ್ ಕೆಲಸ ಮಾಡ್ತಾರೆ? ಎಲ್ಲಾರ್ಗು ಬೆಳಗ್ಗೆ 8ರಿಂದ ಸಂಜೆ 5 ಗಂಟೆ ಗಂಟೆ ಡ್ಯೂಟಿ ಇದೆ. ಆದ್ರೆ ನಮ್ಗೆ 5 ಗಂಟೆ ಇಲ್ಲ, ಸಾಯಂಕಾಲ ಮಧ್ಯರಾತ್ರಿ ಕರೆಂಟ್ ಕೊಡ್ತೇನೆ, ನಾವು ಆವಾಗ ಹೊಲಕ್ಕೆ ಹೋಗ್ತೀವಿ. ಹಾವು ತುಳಿತು ಕಚ್ಬೋದು, ಇಲ್ಲ ಹುಲಿಯೋ ಚಿರತೆ ದಾಳಿಗೆ ಆಗ್ಬೋದು. ನಿಮ್ಗೆ ಯಾಕೆ ಯೋಚನೆ ಆಗಲ್ಲ? ನಾವ್ ಎಷ್ಟೊತ್ತನ ಹೋಗ್ತೀವಿ, ದುಡಿತೀವಿ, ಬೆಳಿತೀವಿ, ಕೊಡ್ತೀವಿ. ಆದ್ರೆ ಬೆಳೆದ್ರು ಸುಧಾ ನಾವು ನೆಮ್ಮದಿಯಾಗಿದ್ದೀವಾ? ಯಾರು ಸಾಲ ಮಾಡಿದ್ರೆ ಹೇಳ್ರಪ್ಪ ಇಲ್ಲಿ.
ಎಂಬಂತೆ ತಮ್ಮದೇ ಆದಂತ ಧಾಟಿನಲ್ಲಿ ರೈತರ ಬದುಕು ಬವಣೆಯನ್ನ ಅರ್ಥೈಸಿದಂತ ಹಾಗೂ ಸಂಘಟನೆ ಇಷ್ಟೊಂದು ಹಿಂದುಳಿದಿರ್ಬೇಕಾದ್ರೆ ನಮ್ಮಲ್ಲಿನ ಅಸಮರ್ಥತೆ ಇಲ್ಲಿ ಯಾಕೆ ಅಂತ ಹೇಳಿದ್ರೆ ಯಾರು ದುರ್ಬಲರಲ್ಲ, ಯಾರು ಬಲಾಢ್ಯರಲ್ಲ ಎಂಬ ಒಂದು ವಾಕ್ಯವನ್ನ ತಮ್ಮ ಘಂಟಾಘೋಷದ ಧ್ವನಿಯೊಂದಿಗೆ ನಮ್ಮೆಲ್ರಿಗೂ ಅರ್ಥ ಮಾಡಿಸಿದಂತ ಕರ್ನಾಟಕ ರಾಜ್ಯ ರೈತ ಸಂಘದ ಜಿಲ್ಲಾ ಕಾರ್ಯದರ್ಶಿಗಳಾದಂತ ಹೊಸಕೋಟೆ ಬಸವರಾಜರವರಿಗೆ.
ನೇಗಿಲ ಯೋಗಿ ಹಾಡನ್ನ ನಾವು ಕೇಳಿದೀವಿ, ಎದ್ದು ನಿಂತು ಗೌರವ ಸೂಚಿಸಿದ್ದು. ಅದರ ಅರ್ಥ ಗೊತ್ತಾ ನಿಮಗೆ? ಈ ದೇಶವೇ ಅಳಿಲಿ ಉಳಿಲಿ, ಯುದ್ಧಗಳು ನಡೀತಾ ಇರಲಿ, ಸಾಮ್ರಾಜ್ಯಗಳು ಸ್ಥಾಪನೆ ಆಗ್ತವೆ, ಮುಳುಗ್ತಾ ಹೋಗ್ಲಿ, ರೈತ ಮಾತ್ರ ತನ್ನ ಕಾಯಕ ಮಾಡ್ತಾನೆ, ಈ ದೇಶಕ್ಕೆ ಅನ್ನ ಹಾಕ್ತಾನೆ, ಜೀವಕೋಟಿಗೆ ಅನ್ನ ಹಾಕುವಂತ ಸಂಸ್ಕೃತಿ ಯಾರ್ದು? ರೈತ ಸಂಸ್ಕೃತಿ. ಇವತ್ತು ರೈತ ಸಂಸ್ಕೃತಿಯಾಗಿ ಉಳ್ಕೊಂಡಿಲ್ಲ, ನಾವು ಕೂಡ ಮೋಸ ಮಾಡೋರಾಗಿದ್ದೀವಿ. ರೈತ ತಪ್ಸ್ಕೊತಿದ್ದಿಲ್ಲ. ಈಗ ಬರವಣಿಗೆ ಮಾಡ್ಕೊಂಡ್ರು ಮೋಸ ಅಣ್ಣ ತಮ್ಮದಿರ ಬರವಣಿಗೆ ಮರದ ಕೆಳಗಡೆ, ಅರಳಿ ಮರದ ಕೆಳಗಡೆ ಕುತ್ಕೊಂಡು ಒಂದು ಮಾತು ಕೊಟ್ಟ ಅಂದ್ರೆ ಅವ್ನು ಪಂಚಾಯತಿ ಮುಂದೆ ತಪ್ಸ್ಕೊಳಕ್ಕಾಗಿದ್ದಿಲ್ಲ. ಆ ಮಾತು ಕೊಡೋದು ಕೂಡ ನ್ಯಾಯಯುತವಾಗಿರ್ತಿತ್ತು. ಇವತ್ತು ನಾವು ಕೋರ್ಟಲ್ಲಿ ಲಾಯರ್ ಆಗಿದ್ದೀವಿ, ಬಸವರಾಜು ಲಾಯರ್ ಆಗಿದ್ದಾರೆ, ಬರ್ದು ಕೊಟ್ಟಿರೋದೇ ಇಲ್ಲ ಅಂತ ವಾದ ಮಾಡುವಂಥ ಕಾಲ ಬಂದಿರುತ್ತೆ. ನಿಮ್ಗೆ ಅರ್ಥ ಆಯ್ತು ಅರ್ಥ ಅಲ್ವಾ? ನಮ್ಮ ಎದುರಿಗೆ ಮಾತಾಡ್ಬಿಟ್ಟು ಹತ್ರ ಮಾತು ಮಾಡೇ ಇಲ್ಲ ಅಂತ ವಿತಂಡವಾದವನ್ನು ಮಾಡುವಂಥವ್ರು ನಾವು ನೋಡ್ತೀವಿ. ರೈತ ಸಂಸ್ಕೃತಿಗೆ ವಿರುದ್ಧವಾದದ್ದು. ಯಾಕಂದ್ರೆ ಅನ್ನ ಹಾಕದ ಕೈ ಇದು. ಇವತ್ತೇನಾಗಿದೆ, ಗುಲಾಮ್ಗಿರಿ ಕಡೆ ಹೋಗ್ತಿದೀವಿ, ಆಯ್ತಲ್ಲ? ಇದು ರಾಜಕಾರಣಿಗಳು ಬಂದು ನಮ್ಮ ಮುಂದೆ ಕೂತ್ಕೊಂಡು ಮಾತಾಡ್ಬೇಕಾದಂತ ಹೂನಾರ ಹಾಕೊಂಡು ಊರಿಂದ ಕರ್ಕೊಂಡ್ ಬರ್ತಿದೀವಿ. ದೊಡ್ಡ ಭ್ರಷ್ಟರಾಗ್ಬಿಟ್ಟು ಜೈಲ್ಗೆ ಹೋಗಿದ್ರೆ ನಮ್ಮ ಜಾತಿಯನ್ನು ಅಂತ ಹೇಳಿ ಅವ್ನು ಹಿಂಗನ್ಕ ಬರ್ತಾನೆ ಕೈಯಿಂದ ಗಿಡಗಳಾದ್ರೆ ಅವನು ಪಟಾಕಿ ಉಡಿಸಿ ತಗೊಬರ್ತೀರಿ, ಏರೋಪ್ಲೇನ್ ಇಳಿಸ್ಕೊಂಡು ಮೆರವಣಿಗೆ ಮಾಡೋಂಥ ಕಾಲ ನೋಡ್ತೀವಿ. ರಾಗಿ ಅಂತ ಊರು ಕಳಿಸ್ಬೇಕು. ನಮ್ಮ ಗ್ರಾಮದಲ್ಲಿ ಬೋರ್ಡ್ ಇತ್ತು, ಈಗ ಹಾಕಿ ಬದಲಾಯಿಸಿರ್ಬೋದು ನೀವು. ಹಿಂದಿನ ಗ್ರಾಮದ ಬೋರ್ಡ್ ಹೆಂಗಿದೆ ಗೊತ್ತಾ? ಬಸವರಾಜ್ ಮಾತಾಡ್ತೀರಿ, ನಿಮ್ಮೂರು ಸೊಸೈಟಿ ಆಗ್ತಿದೆ ಅಂತ. 3,000 ರೂಪಾಯಿಗೆ ಜಪ್ತಿ ಮಾಡ್ಕೊ ಹೋಗ್ತಿದ್ರು, ಹರಾಜಾಗ್ತಿದ್ರು ಜಮೀನ. ಆ ತಡದ್ ನಿಲ್ಸಿ ಇವತ್ತು ರೈತರು ಸ್ವಾಭಿಮಾನ ಬದುಕಂಗೆ ಆಸ್ತಿ ಉಳಿಸ್ಕೊಳಕ್ ಕಾರಣ ಆಗಿದ್ದು ರೈತ ಸಂಘ. ಸಹಕಾರಿ ಅಧಿಕಾರಿಗಳು, ಸರ್ಕಾರಿ ಅಧಿಕಾರಿಗಳು, ಭ್ರಷ್ಟ ರಾಜಕಾರಣಿಗಳು ಊರೊಳಗೆ ಪ್ರವೇಶ ಅಂತಿದ್ದು. ನಿಮ್ ಮೊದಲು ಹೇಳ್ತಿದ್ದಲ್ವಾ? ಇವತ್ತು ಭ್ರಷ್ಟರನ್ನ ನಾವು ಹಸು ಟವಲ್ ಹಾಕೊಂಡೆ ಅವ್ರು ಬಂದ್ರೆ ಹೇಳು ಕೇಳ್ಕೊಂಡು ಅವನಿಗೆ ಹಸು ಟವಲ್ ಹಾಕೊಂಡು ಊರಿಗೆ ಕರ್ಕೊತೀವಿ. ಈ ತರ ಸಂಸ್ಕೃತಿಗೆ ನಾವು ಇಳಿದೀವಿ. ಇದು ಸಂಘ ಅಲ್ಲ. ಸಂಘಕ್ಕೆ ಒಂದು ನೀತಿ ನಿಯಮ ಇರುತ್ತೆ, ಒಂದು ಸ್ವಾಭಿಮಾನ ಇರುತ್ತೆ, ಆಯ್ತಲ್ವಾ? ಈಗ ನೀವು ಇವತ್ತು 4 ಫೋಟೋ ಇದಾವಪ್ಪ.